ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, UPI ಬಳಸೋರಿಗೆ, ಅದೇ ರೀತಿಯಾಗಿ ಫೋನ್ಪೇ ಬಳಸೋರಿಗೆ, Paytm ಬಳಸೋರಿಗೆ, ಇದೆಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ ಇರ್ತಾವಲ್ಲ, ಅದೇನಾದ್ರು ಬಳಸೋರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. GST charge ಮತ್ತಷ್ಟು ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಬಿಗ್ ಶಾಕಿಂಗ್ ನ್ಯೂಸು. ಇದು ಮೇ 1ನೇ ತಾರೀಕಿಂದ ಅನುವಾಗುವಂಥ ಸಾಧ್ಯತೆ ಇದೆ. ಈಗ ನೋಡಿ ಸ್ನೇಹಿತರೆ, 1999 ರೂಪಾಯಿ ಕಟ್ಟರೆ 1 ರೂಪಾಯಿ ಕೂಡ ನಿಮಗೆ ಕಟ್ಟಾಗೋದಿಲ್ಲ, GST ಇರೋದಿಲ್ಲ. ಅದೇ ಏನಾದರೂ 2000ಕ್ಕಿಂತ ಮೇಲ್ಗಡೆ ದಾಟ್ತಂದ್ರೆ ನಿಮಗೆ 18% GST ಪಾವತಿ ಮಾಡಬೇಕಾಗತ್ತೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಎಷ್ಟು ಹೇಳಿ, 18%, ಒಂದಲ್ಲ ಎರಡಲ್ಲ, 18% ಹೊಸ ನಿಯಮನ ಜಾರಿ ಮಾಡಿದ್ದಾರೆ. ನೋಡಿ, ಈಗ 2000 5000 ತನಕ, ಉದಾಹರಣೆಗೆ 5000 ತನಕ ಪಾವತಿ ಮಾಡ್ಬೇಕು ಅನ್ಕೊಂಡಿದ್ರೆ ಮಾಡ್ರ ಅಂತ ಅನ್ಕೊಳ್ಳಿ, ಅದಕ್ಕೆ ಎಷ್ಟಾಗತ್ತೆ ಅಂದರೆ 5900 ರೂಪಾಯಿ ಪ್ಲಸ್ 900 ರೂಪಾಯಿ 18% GST ಕಟ್ಟಬೇಕಾಗತ್ತೆ. ಇದು UPI ಬಳಸೋರಿಗೆ ಸಂಬಂಧಪಟ್ಟಂತೆ ಟ್ರಾನ್ಸ್ಫರ್ ಮಾಡ್ತಾರಲ್ಲ ಹಣ ಟ್ರಾನ್ಸಾಕ್ಷನು, ಅದರದ್ದು ಚಾರ್ಜಸ್ ಆಗಿರತ್ತೆ GST. ಇದು ಲೆಕ್ಕಾಚಾರ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇರೋದು. ಯಾರ್ಯಾರು UPI ಬಳಸ್ತಾ ಇದ್ದಾರಲ್ಲ, ಇನ್ನು ಮುಂದೆ 1,000ನೋ 2,000ನೋ ಅಷ್ಟೇ ಬಳಸ್ಬೋದು. ಅದೇನಾದರೂ 2000ಕ್ಕಿಂತ ಮೇಲ್ಗಡೆ ಹೋಯ್ತಂದರೆ ಮುಗೀತು, GST ಕಟ್ಟಾಗತ್ತೆ. ಇದ್ರ ಬಗ್ಗೆನ ತಿಳಿಸ್ಕೊಡ್ತಾ ಇರೋದು. ಏನು ಎಂತ, ಯಾವುದು ಏನು ಎಂತ ಅಂತ ಒಂದೊಂದೇ ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಒಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ರೂಲ್ಸನ್ನು ತಿಳಿಸ್ಕೊಟ್ಟಿದ್ದಾರೆ, ಒಂದೊಂದೇ ತಿಳಿಸ್ಕೊಡ್ತಾನೆ. ಬಳಕೆದಾರರು ನೀವು ಏನು ಮಾಡ್ಬೇಕಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ಈ ಒಂದು ಟ್ರ್ಯಾಂಕ್ ಮಾಡಿ 2000ಕ್ಕಿಂತ ಕಡಿಮೆ ಮೊತ್ತದಲ್ಲಿ ಪಾವತಿ ಮಾಡಲು ಪ್ರಯತ್ನ ಮಾಡಬೇಕಾಗತ್ತೆ. ಮೊದಲನೇದಾಗಿ GST ಕಡಿಮೆ ಬೇಕಂದರೆ ನಿಮಗೆ ಬೀಳಬಾರ್ದಂದರೆ GST ನಿಮ್ಗೆ 2000 ಒಳಗಡೆ ಪಾವತಿ ಮಾಡಿ, 2000 ಮೇಲ್ಪಟ್ಟ ಪಾವತಿ ಮಾಡೋಕೆ ಹೋಗಬೇಡಿ, ಅಂದರೆ GST ಕಟ್ಟಬೇಕಾಗತ್ತೆ. ಅದೇ ರೀತಿಯಾಗಿ ದೊಡ್ಡ ಮೊತ್ತವನ್ನು ಎರಡು ಭಾಗಗಳಲ್ಲಿ ಪಾವತಿ ಮಾಡಿ, ಅಂದರೆ ನಿಮಗೆ ಈಸಿಯಾಗಿ ತಿಳಿಸ್ಕೊಡ್ತಾ ಇರೋದು ನಾನು. ಈಗ 2000 ರೂಪಾಯಿ ಬಿಡಬೇಕಾಗಿತ್ತು ಅಂತ ಅಂದ್ಕೊಳ್ಳಿ, ಅದರಲ್ಲಿ 1000 ರೂಪಾಯಿ ಕಳಿಸಿ UPI ಮುಖಾಂತರ. ಅದೇ ರೀತಿಯಾಗಿ ಎರಡನೇದಾಗಿ 1000 ರೂಪಾಯಿ ಕಳಿಸಿ, ನಿಮ್ಗೆ ಈಜಿ ಆಗತ್ತೆ, GST ಕೂಡ ಪಾವತಿ ಮಾಡೋದಕ್ಕೆ ಹತ್ತೋದಲ್ಲ. ಅದೇ ರೀತಿಯಾಗಿ ನೀವು ವ್ಯಾಪಾರವಾಗಿದ್ದರೆ ಅದೇ ರೀತಿಯಾಗಿ ಇಲ್ಲಿ ಮಾಡಿಕೊಳ್ಬೋದಾಗಿರತ್ತೆ. ಯಾರ್ಯಾರಿಗೆ ಅನುವಾಗತ್ತೆ ಅದನ್ನು ಸ್ವಲ್ಪ ತಿಳಿಸ್ಕೊಡ್ತೇನೆ ನೋಡಿ. ಯಾರ್ಯಾರಿಗೆ ಅನುವಾಗತ್ತೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಇದು ವ್ಯಾಪಾರಸ್ಥರಿಗೆ ಅನುವಾಗತ್ತೆ. ಅದ ನಂತರ ನೀವೇನಾದರೂ ಗ್ರಾಹಕರೇ ಇರ್ತೀರಲ್ಲ, ಈಗ ವ್ಯಾಪಾರ ಮಾಡೋಕೆ ಗ್ರಾಹಕರು ಇರ್ತಾರೆ, ಅದ ನಂತರ ವ್ಯಾಪಾರಸ್ಥರಿರ್ತಾರೆ, ನಿಮಗೆ ಇಬ್ಬರಿಗೆ ಅನುವಾಗತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು. GST ಮಿತಿ ನೋಡಿ ಸ್ನೇಹಿತರೆ, 2000ಕ್ಕಿಂತ ಪ್ಲಸ್ ಕೊಟ್ಟಿದ್ದಾರೆ ಅವರು, ನಿಮಗೆ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. 2000ಕ್ಕಿಂತ ಪ್ಲಸ್ ಏನಾದರೂ UPI ದಾಟ್ತಂದ್ರೆ ನೀವು 18% ಕಟ್ಟಬೇಕಾಗತ್ತೆ. ಅಂದರೆ 1999 ರೂಪಾಯಿಗೆ 0% ಅದು ಕರೆಕ್ಟಾಗಿರತ್ತೆ. ಅದ ನಂತರ 2500 ತನಕ ಪಾವತಿ ಮಾಡ್ತಂದರೆ 18% ಎಷ್ಟು, ಅದರಲ್ಲಿ 450 ರೂಪಾಯಿ ಪ್ಲಸ್ ಆ್ಯಡ್ ಆಗತ್ತೆ, 2950 ರೂಪಾಯಿ ತನಕ GST ಆಗತ್ತೆ ನಿಮ್ಮದು. 2500 ರೂಪಾಯಿ ಪ್ಲಸ್ 450 ರೂಪಾಯಿ GST, total ಆಗಿ 2950 ರೂಪಾಯಿ. ಅದರ ಬಳಿಕ 5000 ಏನಾದರೂ ಟ್ರಾನ್ಸಾಕ್ಷನ್ ಮಾಡ್ತಂದರೆ 18% GST ಬೀಳತ್ತೆ. 900 ರೂಪಾಯಿ ನಿಮಗೆ GST ಬೀಳತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. GST ಎಷ್ಟು ಬೀಳತ್ತೆ? 900 ರೂಪಾಯಿ GST ಆಗತ್ತೆ. ಟೋಟಲ್ ಆಗಿ 5900 ರೂಪಾಯಿ ಹೋಗತ್ತೆ. ಅಂದರೆ ನಿಮ್ಮ ಒಂದು ಬ್ಯಾಂಕ್ನಲ್ಲಿರುವಂಥ 900 ರೂಪಾಯಿ ಫಾಲ್ತೂನು ಹೋಯಿತು, ಅಂದರೆ GST cut ಮಾಡ್ಕೋತಾರೆ. ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಇನ್ನು ಮೇಲೆ ಏನಾದರೂ ಟ್ರಾನ್ಸಾಕ್ಷನ್ ಮಾಡಬೇಕಂದ್ರೆ UPI ಮುಖಾಂತರಾಗಿ ನಿಮಗೆ ತಟ್ಟು ಬೀಳುವ ಸಾಧ್ಯತೆ ಇರತ್ತೆ 18%. ಇದಕ್ಕೆ ಇಷ್ಟೇ ಅಷ್ಟೇ ಅಂತ ಯಾವುದೇ ರೀತಿಯಾಗಿ ಕೊಟ್ಟಿಲ್ಲ. ಒಟ್ಟಾರೆ 2000 ಒಳಗಡೆ ನೀವು ಪಾವತಿ ಮಾಡಬೇಕಾಗತ್ತೆ. 2000 ದಾಟ್ತಂದ್ರೆ GST ಕಟ್ಟಲೇಬೇಕಾಗತ್ತೆ. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ತಿಳಿಸ್ಕೊಡ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ಏನೇನು ನಿಯಮ ಇದೆ ಅಂತೇಳಿ ಮೇಲ್ಗಡೆ ಕೊಟ್ಟಿದ್ದೀನಿ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಅದರ ಬಳಿಕ ಇಲ್ಲಿ ವಿದ್ಯಾರ್ಥಿಗಳು ಸಣ್ಣ ವ್ಯವಹಾರಗಳು ಮತ್ತು ನಿಮ್ಮ ಒಂದು ಏನು ಸಣ್ಣ ವ್ಯವಹಾರ ಇರ್ತಾವಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಕಡಿಮೆ ಒಂದು ಸ್ವಲ್ಪ ಬಳಸೋದಕ್ಕೆ ಟ್ರೈ ಮಾಡಿ. ಯಾವುದು ವಿನಾಯಿತಿ ಇದೆ ಅದನ್ನು ಸ್ವಲ್ಪ ಬಳಸೋದಕ್ಕೆ ಟ್ರೈ ಮಾಡಿ. ಇಲ್ಲಿ ಕುಟುಂಬ ಅಥವಾ ಸ್ನೇಹಿತರಿಗೆ ಕಳಿಸಿದ ಹಣಕ್ಕೆ GST ಇರಬಾರ್ದು, ಯಾವುದಕ್ಕೆ ವಿನಾಯಿತಿ ಇದೆ ಅಂತ ಕೊಟ್ಟಿದ್ದಾರೆ ಅವರು. ವೈಯಕ್ತಿಕ ಏನಾದರೂ ಟ್ರಾನ್ಸಾಕ್ಷನ್ ಮಾಡ್ತಂದರೆ ನಿಮಗೆ ಸ್ನೇಹಿತರಾಗ್ಬೋದು, ಬೇರೆದವ್ರಿಗೆ ಏನಾರು ಕಳ್ಸಕ್ಕೆ ಹೋತಂದರೆ UPI ಮೂಲಕ ಅರ್ಜಿ ಕಳಿಸಬೇಡಿ. ನಿಮ್ಮ ಒಂದು ಫೋನ್ಪೇಗಳಾಗ್ಬೋದು, ಬೇರೆ ಒಂದು ನಂಬರ್ಗಳಿಂದ ಕಳಿಸೋದಕ್ಕೆ ಟ್ರೈ ಮಾಡಿ. ಸರ್ಕಾರಿ ಸೇವೆಗಳಲ್ಲಿ ವಿದ್ಯುತ್ ಬಿಲ್ ಆಗ್ಬೋದು, ತೆರಿಗೆ ಪಾವತಿಗಳಿಗಾಗ್ಬೋದು, ತೆರಿಗೆಗೆ ಇರಬಾರ್ದಂತ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಳಿಕ UPI ಅನ್ನು ಹೆಚ್ಚಾಗಿ ಅವಲಂಬಿಸಿರುವ ಗ್ರಾಮೀಣ ಬಳಕೆದಾರರಿಗೆ ಸುಲಭವಾದ ನಿಯಮಗಳು ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಹೆಚ್ಚಿಗೆ ಬಳಕೆ ಮಾಡಬೇಡಿ, ಆದಷ್ಟು UPI ನಿಮಗೆ ಕೂಡ ತಟ್ಟು ಬೀಳತ್ತೆ ಮತ್ತು GST ಕಟ್ಟಬೇಕಾಗತ್ತೆ, ಅರ್ಥ ಮಾಡ್ಕೊಳ್ಳಿ.